ಬಂದವರು ತಾರದಾದ್ರು ಹೋ ಹೋ ಎಂದು ವಿಚಾರಿಸುವೆ. ಓ ಹೋ ಸಂಗೀತಗಾರನೇ, ಇವರಾದ್ರೂ ದಾರಿರೋರು ಒಂದು ವೇಳೆ ಮಾತನಾಡಿಸದೆ ಮಾತಾಡಲು ಯಾ ಭಾಗ್ಯವತ.
ಅವರಾದ್ರೂ ದೊಡ್ಡ ದೈತ್ಯರಂತೆ ಕಾಮರು ಇನ್ನೊಂದಾದ್ರೂ ಬಿರುದಾಳಿ ಹಾಕಿ ಮಾತಾಡ್ತಂದ್ರೆ ಎಲ್ಲ
ಓಹೋ, ಘಡಿ ಘಡಿಪ ಸಿಂಹನಾದಕ್ಕೆ ಎದರಿ ಶಿವನು ಕೆಳಗೆ ಬಿದ್ದನು. ಇಂದ್ರನು ಅಮರಾವತಿಯನ್ನು ಬಿಟ್ಟು ಎಲ್ಲೋ ಪಲಾಯನ ಮಾಡಿದನು. ದೇವಾದಿ ದೇವತೆಗಳು ತಮ್ಮ ರೂಪವನ್ನು ಬಿಟ್ಟು ಪಕ್ಷಿಗಳ ರೂಪವನ್ನು ತಾಳಿದರು. ಅದರಂತೆ ದಿಗ್ಜಗಳ ಎಡೆ ಒಡೆದು, ಆದಿಶೇಷನ ಎಡೆ ಒಡೆದು ಮುತ್ತು ರತ್ನಗಳು ಉರುಳಿ ಬಿದ್ದವು. ಇಂಥ ಬಹು ಪ್ರತಾಪವುಳ್ಳವರು ಬಂದಂತ ತಾವುದಾರು ದೇವ ದಿವ್ಯ ಪ್ರಭಾವ.
ಬ್ರಹ್ಮಂಡನೆ
ಶಬ್ಬಾಷ್.
ದಪ್ಪನೆ ಅಪ್ಪಳಸಿ ಚಪ್ಪರಿಸಿ ನುಂಗುವ ಸಾಮ್ರಾಜ್ಯಗಳು.
ಹಾ. ಶಬ್ಬಾಷ್.
ಸಪ್ತ ತೀರಿ ಮೊದಲಾದ ಇದು ಅಲ್ಲದೆ ದಿಕ್ಕಪಾಲಿಕರು ಮೊದಲಾದ ನಿರ್ಪ ದರ್ಪರ ಶಾಪಿಡಿಗೆ ವಯಸ್ಸಲ್ಲಿ ನೀಲವು ಎಲ್ಲ ಸೊಂಡಿಯಲ್ಲಿ ಕೊನೆಗಳು ಒತ್ರ ಎಂಬ ತಂದು ನಮ್ಮೆಗಳ ಶಾಂತ ಮಾಡಿ ತಡ ಗಡಿಪ ಇಂದ್ರ ಯಮ ನೈಋತ್ಯ.
ಹಾ. ಆಯ್ಕಬ. ಶಬ್ಬಾಷ್. ಹಾ. ಹೌದು ನೋಡ್ರಿ.
ವರುಣ ವಾಯುವ ಕುಬೇರ ಈಶಾನ್ಯರ ಎಡೆಗುಡಿ ಒಮ್ಮೆ ಬಂಧಿಸಿ ಸೆರೆ ಇಟ್ಟು ದಿಟ್ಟರೆ ನಮ್ಮನ್ನು ಕೇಳು ನೀನುದಾರ ಸೇವಕ.
ಶಬ್ಬಾಷ್.
ಓ ದೇವ, ಮಿಂಡು ಮಿರಿಸ್ಗಿ ಗೊಡ್ಡ ತೆನಿ ಸುಳ್ಳು ಕಳ್ಳ ಬಬಲಾದಿ ಸುಳ್ಳು ಸಾವಳಿಗಿ
ಶಬ್ಬ
ಝಳಕೆ ಜೇವರಿಗೆ ಭೂರ್ಸು ಬೂದಳ ಕಿರಕ ಕರಜ್ಗಿ ಗುಡ್ಯಾದ ಬುಡಕ್ಕೆ ಎಮ್ಕಿಲೆ ತಿರುಗುಡುವಂತ ಸಾರಥಿ ಸಾರಥಿ ಎನಗೆನ್ನುವರು ತಾವುದಾರು ದೇವ ದಿವ್ಯ ಪ್ರಭಾವ. ಅದೇ ಕೇಳಿದೆ ನೋಡ್ರಿ.
ಬಳಿ ಬಳಿರೆ ನಿಟಿಲ ತಟ ಘಟಿತ ಕರ ಪುಟದೊಳ ಪುಟಿಸಿ ಘಟಿಸುವ ಚಂದ್ರ ಇಳಿದ ರೋಷ ಪುಟದ ಹಪ್ಪಡದು ಗಂಭೀರಿಗೆ ಪಟ್ಟಣದಲ್ಲಿ ಬಿಚ್ಚುತ್ತ ಬ್ರಹ್ಮಾಂಡ.
ಶಬ್ಬಾಷ್. ಐಕಬ.
ಆಕಾರ ಆರಂಭದೊಳ ತೋರುವ ಕಾರ್ಯಮಿಂಚಿನಂತ ಹೊಳೆ ಹೊಳೆಯವೇನ.
ಶಬ್ಬಾಷ್.
ಕಾರ್ಯ ರಭಸಕ್ಕೆ ರಜಿತಾಂದ್ರಿಗಳ ಭೂಮಿಯಳು
ಐಕಬ.
ಪಾರ್ವತಿನಾಥನು ಆಲೋಚನೆ ಮಾಡುವೊಮ್ಮೆ ಆಕಾಶಕ್ಕೆ ಹಾರುವ ಅಂತರಳಕ್ಕೆ ಎತ್ತಿದ ಸೊಂಡಲಿ ಜೈಕಾರ ಶಬ್ದಕ್ಕೆ
ಶಬ್ಬಾಷ್. ಆ.
ಪಂಥದೊಳ ಚರಸುವ ಸೂರ ಕುಲಕ್ಕೆ ಸಾಂದ್ರಿಯೊಳ ಸಹಿಸುವ ಕೋಪಾಗ್ನಿಗೆ
ಹೌದು ನೋಡ್ರಿ. ಶಬ್ಬಾಷ್. ರಾಜೇಂದ್ರ ಭೂಪತಿ.
ಎಂತ ಅಂತ ಕಾಂತನಾದ ವರಪುತ್ರ ಗಜಾಸುರನೆಂದು ತಿಳಿಯಲೇ ಸಾರಥಿ.
ಗಜಾಸೂರ್ನಾದ್ರೆ ಬಾಳೆ ಒಳ್ಳೇದಾಯ್ತು. ಕುಳಿತಂತ ಜನರಿಗಾದ್ರೂ ತಿಳಿ ಬಂದಿತ್ತು, ನಮಗಾದ್ರೂ ತಿಳಿ ಬಂದಿತ್ತು.
ಶಬ್ಬ.
ತಮ್ಮ ಅಂದವಾದ ಮೇಲ್ಮಂದಿರ ನುಟ್ಟಿ ಸುಂದರವಾದ ಸವಾಲಕ್ಕೆ ಬಂದ ಕಾರಣವೇನ್ರಿ ಬುದ್ಧಿ?
ಸಾರಥಿ,
ರಾಜೇಂದ್ರ ಭೂಪತಿ.
ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ಸಭಾ ಮಂದಿರಕ್ಕೆ ಬಂದ ಕಾರಣ ಏನಂದ್ರೆ, ಇಂದ್ರಾದಿಗಳ ಒಕ್ಕಲಿಕ್ಕೆ ಶೇಷನ ಪಣಿಮಣಿಗಳ ಕಿತ್ತಿ ಮಿಕ್ಕಿ ಮೀರಿದ ರಾಜರಿಗೆ
ಅದೇ ಕೇಳಿದೇವು ನೋಡ್ರಿ. ಆ. ಶಬ್ಬಾಷ್.
ಸ್ವರ್ಗ ಮರ್ತ್ಯ ಪಾತಾಳ ಲೋಕದಲ್ಲಿ ಕರ್ತನಾದ ಗಜಾಸೂರನೆಂಬ ಮೆರೆಯುವ ಕಾರಣವಾಯಿತು.
ಆ. ಆ.
ಇಕ್ಕೋ ನಾನು ನಿನಗೊಂದು ಆಜ್ಞೆ ಮಾಡ್ತೀನಿ ಕೇಳುವಂತದ್ದು.
ಮಾಡಿ ನೋಡಪ್ಪ, ಅದೇನಿದು ಹೇಳುವಂತ
ಈ ಸಾರಥಿ,
ರಾಜೇಂದ್ರ ಭೂಪತಿ.
ಆ ದಿಕ್ಕ ಪಾಲಿಕೆ ಶ್ರೇಷ್ಠತ್ವ ನಷ್ಟಗೈದು ದಿಕ್ಕಿನ ಮೂಲೆಗಳ ಸ್ವಚ್ಛ ಎಲ್ಲ ಗಜರಾಜರಿಗೆ ಸಮರ್ಪಿಸಿ ಚಿರಂಬುದ್ಧಿ ಮಧ್ಯದೊಳ ಮಣಿ ಘಟಿತ ವೀರ ರಾಕ್ಷಸರಿಗೆ ವೈರತ್ವ
ಶಬ್ಬಾಷ್. ಐಕಬ. ಆ. ಶಬ್ಬಾಷ್.
ಕಪಟಗಳ ಒಡಬಡದು ಆತನು ಅಷ್ಟೇ ಬಾರಿ ಗೆದ್ದು ಶ್ರೇಷ್ಠ.
ಶಬ್ಬಾಷ್.
ಎಲೈ ಸಾರಥಿ.
ರಾಜೇಂದ್ರ ಭೂಪತಿ.
ಇಂಥ ದಿಕ್ಕುಗಳಲ್ಲಿ ನಾನೇ ಚಕ್ರವರ್ತಂದು.
ಹೌದು ನೋಡ್ರಿ.
ಸೊಕ್ಕಿನಿಂದ ಮಿಕ್ಕಿದ ಪಾರ್ವತಿ ಕುಲಿಂದ್ರ ಮಿಕ್ಕಿ ಮೀರಿದ ಚಂದ್ರಾಯುಧದಿಂದ ಅವರಾದರೂ ಕೂಗಳನ್ನು ಕೇಳಿಸುತ್ತ
ಶಬ್ಬಾಷ್. ಓಯ್ಕಮ್ಮ.
ಪಲಾಯನ ಮಾಡಲು ಸಿಡಲಿಸಿ ರಕ್ತಮ ಪ್ರಕೃತಿ ಮಾಡಿಸಿ ಸವಿದು ಚಂದ್ರಾಯುಧದಿಂದ
ಶಬ್ಬಾಷ್. ಹಾ.
ಅವರಾದರೂ ದುರ್ಮಾರ್ಗಕ್ಕೆ ಕಳಿಸುವೆನ್ನ.
ಹೌದು ನೋಡ್ರಪ್ಪ.
ಮಿಕ್ಕಿದ ವಿಕ್ರಮ ನೋಡು ನೋಡು.
ಹಾ.
ಇನ್ನೊಂದು ವಚನ ಹೇಳತಿ ಕೇಳಿಸುತ್ತ.
ಅದು ಏನಿರುವುದು ಹೇಳುವಂತವ್ರಾಗ್ರಿ.
ಸಾರಥಿ.
ರಾಜೇಂದ್ರ ಭೂಪತಿ.
ಎನ್ನ ಶ್ರೇಷ್ಠತ್ರ ದೃಷ್ಟಿಯಿಂದ ಬ್ರಹ್ಮನ ಲೋಕವನ್ನು ಸುಟ್ಟು ಭಸ್ಮಗೈದು.
ಶಬ್ಬಾಷ್.
ಐದು ಸಿಟ್ಟಿನಿಂದ ದಿಟ್ಟ ಇಂದ್ರನ ಪಟ್ಟಣ ಕರಗಿಸಿ ರಜಿತಾತ್ಯಮ ಬಂಧಿಸಿ ಟರ್ರೆ ರಾಕ್ಷಸರಿಗೆ ಅಭೂತ ಮಾಡುವ.
ಐಕಮ್ಮ. ಶಬ್ಬಾಷ್.
ತ್ರಿಮೂರ್ತಿಯ ಮರು ಉಮಾಕಾಂತನ ತ್ರಿಶೂಲಮ ಪಡೆಯವ.
ಐಕಮ್ಮ.
ಕೊಂಡನೆಂಬುರ ಎದೆ ಗುಂಡಿಗೆ ಕಾಂಡುವಮ ಕುಟ್ಟಿ
ಶಬ್ಬಾಷ್.
ಗಂಡುಗಲಿ ಗಜಾಸೂರನೆಂಬ ಮೇವಿವೆ.
ಹಾ.
ಭೀಮೇಶನ ಭಯಕ್ಕೆ ಅಂಜದ ಅಳಕದೆ.
ಐಕಮ್ಮ.
ರತ್ನ ಖಚಿತ ಸುವರ್ಣ ರಥವನ್ನು ತಂದು ನಿಲ್ಲಿಸು.
ತಂದು ನಿಲ್ಲಿಸ್ತೇವೆ ನೋಡ್ರಿ ಅಂತ ಮಾತಿನ ಪ್ರಕಾರ.
ಏ ಸುತ.
ಆ.
ಇಂದ್ರನ ಲೋಕಕ್ಕೆ ಪಂತಮ ಇಳಿಸಿ ಜಾಗ್ರತೆ ಸಾರಥಿ. ಅದೇ.